ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರು ಹರಿಯಾಣ ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಸ್ವಾಭಾವಿಕ ಚುನಾವಣೆ ಇದೆ, ಓಡಾಡಲೇಬೇಕು, ಪ್ರಚಾರ ಮಾಡಲೇಬೇಕು. ಆದರೆ ಅಮಿತ್ ಶಾ ಸಂಘಟನಾತ್ಮಕ ವ್ಯಕ್ತಿ, ರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ತನ್ನ ಸಂಘಟನಾ ಕೌಶಲ್ಯವನ್ನು ಮೆರೆದಂಥ ವ್ಯಕ್ತಿ. ಮಾತನಾಡಿದ್ದು ತುಂಬಾ ಕಡಿಮೆ, ಈಚೆಗೆ ಮಾತನಾಡಲಿಕ್ಕೆ ಶುರು ಮಾಡಿದೆ. 2019 ಆಗಸ್ಟ್ 5ಕ್ಕೆ ಅವರ ತಾಕತ್ತು ನಮ್ಗೆ ಗೊತ್ತಾಗಿದೆ. ಯಾವ ಕಾಶ್ಮೀರದ ಆರ್ಟಿಕಲ್ 370 ಅಬ್ರೋಗೇಟ್ ಮಾಡಿದ್ರಲ್ಲ, ಅವಾಗ ಈ ಮನುಷ್ಯ ಮಾತಾಡೋದಿಲ್ಲ, ಮಾತಾಡ್ಲಿಕ್ಕೆ ಶುರು ಮಾಡಿದರೆ ನಿಲ್ಲಿಸೋದಿಲ್ಲ. ಹೇಗೆ ಮಾತಾಡಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಮತ್ತು ಸುಳ್ಳನ್ನು ಮಾತಾಡೋದಿಲ್ಲ, ಅನಗತ್ಯವಾಗಿ ಮಾತಾಡೋದಿಲ್ಲ, ವಿಷಯವನ್ನು ಬಿಟ್ಟು ಮಾತಾಡೋದಿಲ್ಲ. ಎರಡನೇದಾಗಿ ಇನ್ನೊಂದು ವಿಷಯವನ್ನು ತಿಳ್ಕೋಬೇಕೇನಪ್ಪಾ ಅಂತಂದ್ರೆ, ಈತ ಅತ್ಯಂತ ಜವಾಬ್ದಾರಿಯುತವಾದಂಥ ಹುದ್ದೆಯಲ್ಲಿರುವ ಮನುಷ್ಯ. ಗೃಹ ಸಚಿವಾಲಯ ಅಂದ್ರೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಸಚಿವಾಲಯ ಇದು. ಆ ಸಚಿವ ಮಾತನಾಡುವ ಒಂದೊಂದು ಶಬ್ದ ಇಡೀ ದೇಶದ ಮೇಲೆ ಮತ್ತು ಅಂತಾರಾಷ್ಟ್ರೀಯ ನಮ್ಮ ಸಂಪರ್ಕಗಳ ಮಧ್ಯೆ, ಸಂಬಂಧಗಳ ಮಧ್ಯೆ ಪರಿಣಾಮವನ್ನು ಬೀರುವಂಥದ್ದು. ಹೀಗಾಗಿ ಆತ ಮಾತನಾಡುವ ಪ್ರತಿ ಮಾತು, ಪ್ರತಿ ಶಬ್ದ ಕೂಡ ತುಂಬ ಜವಾಬ್ದಾರಿಯುತವಾಗಿರಬೇಕು ಮತ್ತು ಸೂಕ್ಷ್ಮ ಸಂವೇದನಾಶೀಲವಾಗಿ ಇರಬೇಕು. ಹರಿಯಾಣದಲ್ಲಿ ಏನು ಹೇಳಿದರು ಅಮಿತ್ ಶಾ ಅವರು? ಅಮಿತ್ ಶಾ ಅವರು ಹೇಳ್ತಾರೆ, ಯಾರು ಏನೇ ಮಾಡಲಿ, ಯಾರು ಏನೇ ಹೇಳಲಿ, ಯಾರು ಎಷ್ಟೇ ಆರೋಪಿಸಲಿ, ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಕಾಯ್ದೆಯ ತಿದ್ದುಪಡಿ ಮಾಡುವುದು 100ಕ್ಕೆ 100 ದಿಟ. ವಕ್ಫ್ ಆಕ್ಟ್ 44 ಅಮೆಂಡ್ಮೆಂಟ್ಸ್ ಅಂತ ಮಾಡಿದ್ದಾರೆ. ನಿಮ್ಗೆ ಈಗಾಗಲೇ ಬೇಕಾದಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಏನದು ಕಾನೂನು ಅಂತ ಹೇಳೋದು ಬೇಡ, ಅದು ಚರ್ವಿತ ಚರ್ವಣ ಆಗುತ್ತೆ. ಆದರೆ ನಡೀತಾ ಇರುವಂತಹ ವಿದ್ಯಮಾನಗಳಲ್ಲಿ ಕೆಲವೊಂದು ವಿದ್ಯಮಾನಗಳನ್ನು ನಿಮಗೆ ಹೇಳದೆ ಹೋದರೆ ನನಗೆ ಸಮಾಧಾನ ಆಗೋದಿಲ್ಲ. ಎರಡನೇದಾಗಿ, ಈ ದೇಶದಲ್ಲಿ ಇದೆಲ್ಲ ನಡೀತಾ ಇದೆಯಲ್ಲ ಅಂತ ನಿಮಗೆ ಗೊತ್ತಾಗಬೇಕಾದಂಥ ಅನಿವಾರ್ಯತೆ ಇವತ್ತಿದೆ. ಎಲ್ಲರೂ ಏನು ಪರಿಭಾವಿಸ್ತಾರೆ, ಈ ದೇಶದ ಮುಸಲ್ಮಾನರು ಏನಿದ್ದಾರೆ, ಈ ದೇಶದ ಶಾಂತಿ ಬಾಂಧವರೇನಿದ್ದಾರೆ, ಅವರು ವಕ್ಫ್ ಕಾಯ್ದೆಯ ತಿದ್ದುಪಡಿಗೆ ಇನ್ನಿಲ್ಲದ ಹಾಗೆ ಹೋರಾಟ ಮಾಡ್ತಾ ಇದ್ದಾರೆ. ಅವರೆಲ್ಲ ವೆಬ್ಸೈಟ್ಗೆ ಹೋಗಿ ಕ್ಲಿಕ್ ಮಾಡ್ತಾರೆ, ಅವ್ರ ಓಟುಗಳು ಜಾಸ್ತಿ ಬೀಳ್ತವೆ, ಹಿಂಗಾಗಿ ವಕ್ಫ್ ಕಾಯ್ದೆ ಜಾರಿ, ತಿದ್ದುಪಡಿ ಜಾರಿ ಆಗೋದಿಲ್ಲ. ಈಗಾಗಲೇ ಇದೇ ರೀತಿ ತಿದ್ದುಪಡಿ ಮಾಡಿದಂಥ ರೈತರ 3 ಕಾನೂನುಗಳನ್ನು ಸ್ವತಃ NarendraModi ಅವರು ವಿಡ್ರಾ ಮಾಡಿಕೊಂಡಿದ್ದಾರೆ. ಆದ್ದರಿಂದ ನಮ್ಮಲ್ಲಿ ಒಂದು ಸಣ್ಣ ಗುಮಾನಿ, ಒಂದು ಸಣ್ಣ ಅನುಮಾನ, ಒಂದು ಸಣ್ಣ ಸಂಶಯ, ಒಂದು ಸಣ್ಣ ಸಂದೇಹ.
ಆಗಲ್ಲ ಇದು. ಯಾಕಾಗಲ್ಲ ಅಂತ ನಮ್ಗನ್ಸತ್ತೆ ಅಂದ್ರೆ, ಮೊದಲನೇದಾಗಿ ಈ ಬಾರಿ ನಿರೀಕ್ಷಿತವಾದಂತಹ ಫಲಿತಾಂಶ ಬರಲಿಲ್ಲ. ಎರಡನೇದಾಗಿ ವಿಪಕ್ಷದವರು ಇನ್ನಿಲ್ಲದ ಹಾಗೆ ಅಟ್ಟಹಾಸವನ್ನು ಮೆರಿತಾ ಇದ್ದಾರೆ. ಮೂರನೇದಾಗಿ AsaduddinOvaisi ಅಂತವರು ಬೆಳಗ್ಗೆ ಎದ್ರೆ ಇವತ್ತು ವಕ್ಫ್ ಕಾಯ್ದೆ ತಿದ್ದುಪಡಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾಲ್ಕನೇದಾಗಿ NarendraModi ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿರುವುದರಿಂದ ಇಸ್ಲಾಮಿಕ್ ರಾಷ್ಟ್ರಗಳ ಜೊತೆ ನಮ್ಮ ಸಂಬಂಧ ಹಾಳಾಗಿಬಿಡುತ್ತಾ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದರೆ ಅನ್ನುವಂಥ ಗುಮಾನಿ ಎಲ್ಲರನ್ನ ಕಾಡ್ತಾ ಇರುತ್ತೆ. ಮೊದಲನೇದಾಗಿ ಹೇಳ್ತೀನಿ, ಇಷ್ಟು ವರ್ಷ 65 ವರ್ಷಗಳವರೆಗೆ ಬೇರೆ ಬೇರೆ ಸರ್ಕಾರಗಳಿದ್ದ ಸಂದರ್ಭದಲ್ಲಿ ಇಸ್ಲಾಮಿಕ್ ರಾಷ್ಟ್ರಗಳ ಜೊತೆ ಭಾರತದ ಸಂಬಂಧ ಹೇಗಿತ್ತಲ್ಲ, ಅದಕ್ಕಿಂತ 1000 ಪಟ್ಟು ಇವತ್ತು ಅತ್ಯುತ್ತಮ ಬಾಂಧವ್ಯವನ್ನು NarendraModi ಇಸ್ಲಾಮಿಕ್ ರಾಷ್ಟ್ರಗಳ ಜೊತೆ ಹೊಂದಿದ್ದಾರೆ. ಅತಿ ಹೆಚ್ಚು ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ NarendraModi ಅವರಿಗೆ ರಾಷ್ಟ್ರೀಯ ಗೌರವವನ್ನು ನೀಡಿದ್ದಾರೆ. ಅತ್ಯುತ್ತಮ ನಾಯಕ ಅನ್ನುವಂಥ ಗೌರವಕ್ಕೆ ಪ್ರಧಾನರಾದ ವ್ಯಕ್ತಿ ಯಾರಾದರೂ ಇದ್ರೆ ಅದು NarendraModi ಮಾತ್ರ. NarendraModi ಅವರ ಚಿಂತನೆಯ ಬಗ್ಗೆ, NarendraModi ಅವರ ಸಂಕಲ್ಪದ ಬಗ್ಗೆ ಒಂದೆರಡು ಮೂರು ರಾಷ್ಟ್ರಗಳನ್ನು ಬಿಟ್ಟರೆ, ಕತಾರು, ಟರ್ಕಿ, ಪಾಕಿಸ್ತಾನ, ಬಾಂಗ್ಲಾದೇಶ, ಈ ಒಂದು ಮೂರ್ನಾಲ್ಕು ರಾಷ್ಟ್ರ ಬಿಟ್ಟರೆ ಬೇರೆ ಯಾವ ರಾಷ್ಟ್ರಗಳಿಗೂ ಅವರ ಬಗ್ಗೆ ಅನುಮಾನ ಇಲ್ಲ ಮತ್ತು ಆತ ಯಾವುದೇ ಧರ್ಮದ ವಿಚಾರಕ್ಕೆ ಅಪಚಾರ ಮಾಡಲಾರ ಎನ್ನುವಂಥ ನಂಬಿಕೆ ಇದೆ. ಸ್ವತಃ Mohammed bin Salman, crown prince of Saudi Arabia, ಯಾವುದು ಅಲ್ಲಿಯ ಮುಸಲ್ಮಾನರ ಕಾಶಿ ಅಂತ ಪರಿಭಾವಿಸಲಾಗುತ್ತೋ, ಪವಿತ್ರ ಕ್ಷೇತ್ರ ಅಂತ ಪರಿಭಾವಿಸಲಾಗುತ್ತೋ, ಹಜ್ ಯಾತ್ರೆ ಮಾಡುವಂಥ ಜಾಗ ಯಾವುದಿದೆಯೋ ಅದರ ರಾಜನೇ ಇವತ್ತಿನ ಕಾಲಘಟ್ಟದಲ್ಲಿ ಧಾರ್ಮಿಕತೆಯ ಮೂಲಕ ರಾಜಕಾರಣ ಮಾಡಬಾರದು ಅಂತ ನಿನ್ನೆ ಸಂದರ್ಶನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಅಭಿವೃದ್ಧಿ ಹತ್ರ ಆಲೋಚನೆ ಮಾಡಬೇಕು ವಿನಃ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡುವ ಕಾಲ ಹೊರಟೋಗಿದೆ ಈಗ ಅಂತ ಆತ ಹೇಳಿದ್ದಾನೆ. ಹೀಗಾಗಿ NarendraModi ಇವತ್ತು ಧರ್ಮದ ರಾಜಕಾರಣ ಮಾಡಿ ಹೆಸರು ಮಾಡಬೇಕಾದಂತ ಅಗತ್ಯತೆ ಇಲ್ಲ. ಎರಡನೇದು ವಕ್ಫ್ ಕಾಯ್ದೆಯ ಬಗ್ಗೆ ಹೇಳ್ತೇನೆ. ವಕ್ಫ್ ಕಾಯ್ದೆ ಅನ್ನುವುದು ಭಾರತದಲ್ಲಿ ಮಾತ್ರ ಇರುವಂಥದ್ದೇ ವಿನಃ ಉಳಿದ ರಾಷ್ಟ್ರಗಳಲ್ಲಿ ಅದು ಬೇರೆ ಬೇರೆ ರೂಪದಲ್ಲಿದೆ. ಆದರೆ ಭಾರತದಲ್ಲಿರುವಂತಹ ಕಾನೂನು ಕೂಡ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಇಲ್ಲ. ಉದಾಹರಣೆಗೆ ಭಾರತದಲ್ಲಿ ಯಾವ ಆಸ್ತಿ ಬೇಕಾದ್ರೂ ವಕ್ಫ್ ಆಸ್ತಿ ಆಗಬಹುದು ಅಂತ 2013ರಲ್ಲಿ ಅಮೆಂಡ್ಮೆಂಟ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಯಾವುದೇ ವ್ಯಾಜ್ಯಗಳಿದ್ರೂ ಕೂಡ ಯಾವುದೇ ಕಾನೂನಿನ ಪರಿಭಾಷೆಗೆ ಒಳಪಡೋದಿಲ್ಲ, ಅದು ವ್ಯಾಪ್ತಿಗೆ ಒಳಪಡೋದಿಲ್ಲ, ವಕ್ಫ್ ಟ್ರಿಬ್ಯುನಲ್ನಲ್ಲೇ ಅದು ಕ್ಲಿಯರ್ ಆಗಬೇಕು ಅಂತ ಭಾರತದ ಕಾನೂನು ಮಾಡಿದ್ದಾರೆ ನಮ್ಮ ಸನ್ಮಾನ್ಯ ಕಾಂಗ್ರೆಸ್ಸಿನ ನಾಯಕರು. ಇದು ಯಾವ ದೇಶದಲ್ಲಿಯೂ ಇಲ್ಲ. ಎಲ್ಲಾ ದೇಶಗಳಲ್ಲೂ ಅಲ್ಲಿಯ ಸರ್ಕಾರ, ಅಲ್ಲಿಯ ನ್ಯಾಯಾಂಗ ವ್ಯವಸ್ಥೆಯೇ ಫೈನಲ್ ಅಂತ ಇರುತ್ತೆ. ಇದು ಕಾಮನ್ ಸೆನ್ಸ್. ಇದು ಬಹಳ ಇದ್ರ ಬಗ್ಗೆ ಅಧ್ಯಯನ ಮಾಡಿ ಆ ದೇಶದಲ್ಲಿ ಹೇಗಿದೆ, ಹೀಗೆ ದೇಶದಲ್ಲಿ ಹೇಗಿದೆ ಅಂತ ಪುಟಗಳನ್ನು ತಿರುಗಬೇಕಾಗಿಲ್ಲ. ಯಾವುದೇ ರಾಷ್ಟ್ರ ತನ್ನ ಸಾರ್ವಭೌಮತೆಯನ್ನು ಬಿಡೋದಿಲ್ಲ.
ಯಾವುದೇ ವ್ಯಾಜ್ಯ ಆಗಲಿ, ಯಾವುದೇ ವಿಷಯ ಆಗಲಿ, ಯಾವುದೇ ಸಂವೇದನಾಶೀಲವಾದಂಥ ಸಬ್ಜೆಕ್ಟ್ಗಳಾಗಲಿ, ಅದನ್ನು ತೀರ್ಮಾನ ಮಾಡುವ ಹಕ್ಕು ಆ ದೇಶದ ರಾಷ್ಟ್ರಾಧ್ಯಕ್ಷನಿಗಿರುತ್ತೆ. ಮತ್ತು ಅಲ್ಲಿ ಆಡಳಿತ ಯಾರು ಮಾಡ್ತಾರೆ ಮತ್ತು ಅಲ್ಲಿ ನ್ಯಾಯಾಂಗ ವ್ಯವಸ್ಥೆ ಏನಿದೆ ಅದು ಪರಮೋಚ್ಚವಾಗಿರುತ್ತೆ. ಭಾರತದಲ್ಲಿ ಹಂಗಿಲ್ಲ. ಈ ವಿಷಯದಲ್ಲಿ ಮಾತ್ರ ಭಾರತದಲ್ಲಿ ಇಸ್ಲಾಮಿಕ್ ಪರ್ಸನಲ್ ಅವ್ರಿಗೆ ಹೆಂಗ್ ಬೇಕು ಹಂಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಶರಿಯಾ ಕಾನೂನು ಅದು ಧಾರ್ಮಿಕ ಸ್ವಾತಂತ್ರ್ಯ, ಅವರ ಧಾರ್ಮಿಕ ಹಕ್ಕನ್ನು ನಾವು ಮುಟ್ಟಬಾರದು ಅಂತಾರೆ. ಅನ್ನೋರು ಯಾರು? ಹಿಂದೂಗಳು ಹೇಳೋದು, ಮುಸಲ್ಮಾನರು ಹೇಳಲ್ಲ. ಅಖಿಲೇಶ್ ಯಾದವ್ ಹೇಳ್ತಾರೆ, ರಾಹುಲ್ ಗಾಂಧಿ ಹೇಳ್ತಾರೆ, ತೇಜಸ್ವಿ ಯಾದವ್ ಹೇಳ್ತಾರೆ, ಲಾಲು ಯಾದವ್ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಇವರೆಲ್ಲ ಹೇಳೋದೇನಂದ್ರೆ, ಇವ್ರು ಯಾರು ಮುಸಲ್ಮಾನರಲ್ಲ, ಇವರೆಲ್ಲ ಹಿಂದೂಗಳೇ. ವೀರ ಸಾವರ್ಕರ್ ಹೇಳಿರೋ ಮಾತನ್ನ ಪ್ರತಿ ದಿವಸ ನಾನು ಮತ್ತೆ ಮತ್ತೆ ಹೇಳೋನೆ, ನಿಮ್ಗೆ ಬೇಜಾರಾದರೂ ಪರವಾಗಿಲ್ಲ. ನಾವು ಹೋರಾಟ ಮಾಡಬೇಕಾಗಿದ್ದು ಇತರೆ ಧರ್ಮೀಯರ ಜೊತೆ ಅಲ್ಲ, ಹಿಂದುತ್ವದ ವಿರುದ್ಧವಾಗಿ ಷಡ್ಯಂತ್ರ ಮಾಡುವಂತ ಹಿಂದೂಗಳ ವಿರುದ್ಧ ನಮ್ಮ ಹೋರಾಟ ಆಗಬೇಕು. ವಿಷಯಕ್ಕೆ ಬರೋಣ. ಹೀಗಿರುವಾಗ ಭಾರತದಲ್ಲಿ ಇದು ಸಾಧುವೆ, ಕಾರ್ಯಸಾಧುವೆ, ಮಾಡಲಿಕ್ಕೆ ಸಾಧ್ಯವಾ ಅಮೆಂಡ್ಮೆಂಟ್? ಯಾಕೆಂದ್ರೆ ಈಗ ನೋಡಿದ್ರೆ 1,25,00,000 ಜನ ಜನಮತ ಸಂಗ್ರಹದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಅವರು ಓಟ್ ಜಾಸ್ತಿ ಆಗ್ಬಿಟ್ರೆ, ನಮ್ದು ಕಡಿಮೆ ಆಗ್ಬಿಟ್ರೆ ನಾವು ಸೋತ್ ಹೋಗ್ತೀವಾ, ವಕ್ಫ್ ಕಾಯ್ದೆ ಜಾರಿ ಆಗೋದಿಲ್ವಾ ಇದು ತಿದ್ದುಪಡಿ ಅಂತ ನನಗೆ ಸುಮಾರು ಜನ ಮೆಸೇಜ್ ಮಾಡಿ ಕೇಳ್ತಾರೆ, ಫೋನ್ ಮಾಡ್ತಾರೆ. ಫೋನ್ನಲ್ಲಿ ನಾನು ಲಭ್ಯ ಇರೋದಿಲ್ಲ, ನಮ್ಮ ಆಪ್ತ ಸಹಾಯಕ ತಗೋತಾ ಇರ್ತಾರೆ. ಪಾಪ ಅವರಿಗೆ ಬಹಳಷ್ಟು ಆತಂಕ ಇರುತ್ತೆ, ಈ ದೇಶದಲ್ಲಿ ಏನೂ ಆಗ್ತಾ ಇಲ್ಲಲ್ಲ ಅನ್ನುವಂಥ ಬೇಸರ ಇರುತ್ತೆ. ಆಮೇಲೆ ನಾವೆಲ್ಲ ಅಸಹಾಯಕರು, ನಮ್ಮೊಳಗೆ ಆಶಯ ಇದೆ, ಭಾರತ ಹೇಗಿರಬೇಕು ಅನ್ನುವಂಥ ಆಶಯ ಇದೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ನಮ್ಮ ಕಡೆ ಆಗೋದಿಲ್ಲ. ನಾವು ಅವ್ರನ್ನ ರೆಪ್ರೆಸೆಂಟ್ ಮಾಡಿ ಕಳಿಸಿದೀವಿ. ಅವರು ಕೂಡ ಇವತ್ತು ಹೆಲ್ಪ್ಲೆಸ್ ಆಗಿಬಿಟ್ಟಿದ್ದಾರೆ, ಅಸಹಾಯಕರಾಗಿದ್ದಾರೆ ಅನ್ನುವಂಥ ನೋವು ನಮ್ಮನ್ನು ಕಾಡ್ತಾ ಇದೆ. ಆದ್ದರಿಂದ ಪದೇ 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 ಕೆಳಗಡೆ ನಾವು GooglePay, PhonePe ಅಂತ ಹಾಕ್ತೀವಿ, ಆ ನಂಬರ್ ತಗೋತಾರೆ, ಫೋನ್ ಮಾಡ್ತಾರೆ. ಅವ್ರ ಬಗ್ಗೆ ನನಗೇನು ಬೇಸರ ಇಲ್ಲ, ಫೋನ್ ಮಾಡೋರ ಬಗ್ಗೆ ಬೇಸರ ಇಲ್ಲ. ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ವಲ್ಲ, ಸಮಯ ಇಲ್ವಲ್ಲ, ಅದ್ರ ಬಗ್ಗೆ ನಂಗೆ ಬೇಸರ. ನಮ್ಮ ಆಪ್ತ ಸಹಾಯಕ ಎಷ್ಟು ಸಾಧ್ಯವೋ ಅಷ್ಟು ಮೆಸೇಜ್ ಫೋನ್ಗಳನ್ನು ರಿಸೀವ್ ಮಾಡ್ತಾರೆ. ನಾವು ರೆಕಾರ್ಡಿಂಗಲ್ಲಿ ಇರ್ತೀವಿ, ಅನಿವಾರ್ಯವಾಗಿ ಮಾತನಾಡಲಿಕ್ಕೆ ಆಗೋದಿಲ್ಲ. ಆದರೆ ನನ್ನ ವಿಷಯಗಳನ್ನು ತಮ್ಮ ಜೊತೆ ಹೀಗೆ ವಿಡಿಯೋದಲ್ಲಿ ಹಂಚ್ಕೋಬಹುದಲ್ಲ, ಎಲ್ಲರೂ ಕೇಳಿದ್ದನ್ನು ಗ್ರಹಿಸಿಕೊಂಡು ಅದಕ್ಕೊಂದು ಸಮಾಧಾನ ಹೇಳುವಂಥ ಶಕ್ತಿಯನ್ನು ಆ ಪರಮಾತ್ಮ ನನಗೆ ಪ್ರದಾನ ಮಾಡಿದ್ದಾರಲ್ಲ, ಅದು ಸಾಕು ನನಗೆ. ಹೀಗೆ ಮತ ಜಾಸ್ತಿ ಆಗುವ ಹಾಗಾದ್ರೆ ಇಡೀ ದೇಶದಲ್ಲಿ ವೋಟಿಂಗ್ ಮಾಡಿಬಿಡ್ಬೇಕಾಗಿತ್ತು, ಮಾಡಿಬಿಡ್ಬಹುದಿತ್ತು, ಮಾಡಲಿಲ್ವಲ್ಲ. ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಸಚಿವಾಲಯ ಹೇಳಿರು. ಯಾರ ಅಭಿಪ್ರಾಯ ಜಾಸ್ತಿ ಇದೆ ಅದನ್ನ ಅಮೆಂಡ್ಮೆಂಟ್ ಮಾಡ್ತೀವಿ, ಯಾವ್ದು ಅಭಿಪ್ರಾಯ ಇಲ್ಲ ಅದು ಮಾಡಲ್ಲ, ಹಂಗಲ್ಲ. ಓಟು ಎಷ್ಟು ಬೇಕಾದರೂ ಹಾಕಿ. ಅಲ್ಲೊಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಂತ ಇದೆ. ಆ ಕಮಿಟಿನಲ್ಲಿ ಇದರ ಕುರಿತಾಗಿ ಸಂಪೂರ್ಣವಾದಂಥ ಮಂಥನ ನಡೆಯುತ್ತೆ.
ಅದರಲ್ಲಿರುವಂಥ ನ್ಯೂನತೆಗಳು ಇರಬಹುದು, ನ್ಯೂನತೆ ಇಲ್ಲ ಅಂತ ನಾನು ಯಾವುದ್ರ ಬಗ್ಗೆ ಹೇಳೋದು, ಮಾಡಿದ್ದೆಲ್ಲ ಪರಿಪೂರ್ಣ, ಎಲ್ಲವೂ ತಪ್ಪು ಹಂಗಲ್ಲ. ಆದರೆ ಯಾವುದೋ ಒಂದು ಜನಾಂಗಕ್ಕೆ ಮಾತ್ರ ಈ ರೀತಿಯಂಥ ಸವಲತ್ತು ಮತ್ತು ಉಳಿದ ಎಲ್ಲ ಅದೇ 72 ಫಿರ್ಕಿಗಳು ಅಂತಾರಲ್ಲ, 72 ಉಪಜಾತಿಗಳಿದ್ದಾವೆ ಮುಸಲ್ಮಾನರಲ್ಲಿ. ಯಾವುದೋ ಒಂದು ಶಿಯಾ ಒಂದು ಸುನ್ನಿಗೆ ಮಾತ್ರ ಇವೆಲ್ಲ ಲಭ್ಯ ಆಗ್ತವೆ, ಉಳಿದವರು ಲಭ್ಯ ಆಗೋದಿಲ್ಲ. ಮಹಿಳೆಯರಿಗೆ ಪ್ರಾತಿನಿಧ್ಯವೇ ಇಲ್ಲ, ಇತರೆ ಜಾತಿಯವರು ಇದರಲ್ಲಿ ಇತರೆ ಧರ್ಮದವರು ಸೇರ್ಕೊಳ್ಳಂಗೆ ಇಲ್ಲ, ಮಹಿಳೆಯರು ಬರಂಗೇ ಇಲ್ಲ, ಆಮೇಲೆ ಇದನ್ನ ಯಾವುದು ಕಾನೂನಿನ ಪರಿಮಿತಿಗೆ ಒಳಪಡೋದೇ ಇಲ್ಲ. ಈ ರೀತಿಯಾದಂಥ ಅಪಸಭ್ಯಗಳಿದಾವಲ್ಲ, ಇಂಥ ಕಳಂಕದಿಂದ ವಿಮೋಚನೆ ಆಗಬೇಕು ಅಂತ. ಅಷ್ಟೇ ಅಲ್ಲ, ಶಿಯಾ ವಕ್ಫ್ ಬೋರ್ಡು, ಸುನ್ನಿ ವಕ್ಫ್ ಬೋರ್ಡ್ ಅಷ್ಟೇ, ಉಳಿದ 70 ಉಪಜಾತಿಗಳು ಏನ್ ಮಾಡ್ಬೇಕು? ಅವ್ರು ಮನುಷ್ಯರಲ್ವಾ? ನಾವು ಹೇಗೆ ಹಿಂದೂ ಧರ್ಮದಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೀವೋ ಅದೇ ರೀತಿ ಬೌದ್ಧ ಧರ್ಮದಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು, ಮುಸಲ್ಮಾನರಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು, ಕ್ರಿಶ್ಚಿಯನ್ರಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು. ಕೇವಲ ಕ್ಯಾಥೋಲಿಕರಿಗೆ ಮಾತ್ರ ನ್ಯಾಯ, ಪ್ರೊಟೆಸ್ಟೆಂಟ್ಗಳಿಗಿಲ್ಲ ಅಂದ್ರೆ ಯಾರು ಒಪ್ತಾರೆ ಹೇಳ್ರಿ? ನ್ಯಾಯ ಅಂದ್ರೆ ಎಲ್ಲರಿಗೂ ನ್ಯಾಯ ತಾನೆ. ಇದು ಈಗ ಇರುವಂತಹ ಪ್ರಶ್ನೆ, ಇದು ಈಗ ಇರುವಂತಹ ಜಿಜ್ಞಾಸೆ, ಈಗ ಅದು ಇವತ್ತಾಗ್ತಾ ಇರುವಂತಹ ವಿಮೋಚನೆ, ಶಾಪ ವಿಮೋಚನೆ, ಅದು 44 ತಿದ್ದುಪಡಿಗಳು. ಇಷ್ಟೆಲ್ಲ ಆದ ಮೇಲೆ ಇದು ಸಂಸತ್ತಿಗೆ ಚಳಿಗಾಲದ ಅಧಿವೇಶನದಲ್ಲಿ ಬರುತ್ತೆ, ರಾಜ್ಯಸಭೆಗೆ ಹೋಗುತ್ತೆ. ರಾಜ್ಯಸಭೆಯಲ್ಲಿ ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ NDA ಏನಿದೆ ಅದು ಸಂಪೂರ್ಣ ಬಹುಮತದಲ್ಲಿದೆ. ಕಿರ್ಚಾಡ್ಲಿಕ್ಕೆ ಸಂಸತ್ನಲ್ಲಿ ಅವಕಾಶ ಇಲ್ಲ, ಯಾಕಂದ್ರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ಇದ್ರ ಕುರಿತು ತೀರ್ಮಾನ ಆಗಿ ಒಂದು ಶಿಫಾರಸು ಬರುತ್ತೆ. ಅದಾದ್ಮೇಲೆ ಅತ್ಯಂತ ಸುಲಲಿತವಾಗಿ ಸಭಾತ್ಯಾಗದ ಮಧ್ಯೆ ಇವರೆಲ್ಲ ಸಭಾತ್ಯಾಗ ಮಾಡ್ತಾರೆ. ಅಖಿಲೇಶ್ ಯಾದವ್ ಸಭಾತ್ಯಾಗ ಮಾಡ್ತಾರೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸಭಾತ್ಯಾಗ ಮಾಡ್ತಾರೆ, ಲಾಲು ಯಾದವ್ ಕುಟುಂಬದವರು ಸಭಾತ್ಯಾಗ ಮಾಡ್ತಾರೆ, ಮಿಸಾ ಭಾರತಿ ಎಲ್ಲ ಇದಾರಲ್ಲ ಸಂಸತ್ ಸದಸ್ಯರು. ನೋಡಿ, ಒಂದೊಂದು ಕುಟುಂಬದವರು ಇವರೆಲ್ಲ ನೋಡಿ. ಒಬ್ಬ ಮುಲಾಯಂ ಸಿಂಗ್ ಯಾದವ್ ಬಗ್ಗೆ ಹೇಳ್ತೀನಿ, ಈತ ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ರೀ. ಅವನ ಇಡೀ ಕುಟುಂಬದಲ್ಲಿ 42 ಜನ ರಾಜಕಾರಣದಲ್ಲಿದ್ದಾರೆ. ಅವ್ರು ಯಾರೂ ಕೂಡ ಅಗ್ರಿಕಲ್ಚರ್ ಮಾಡಿಲ್ಲ, ಯಾವುದೇ ಅಂಗಡಿ ನಡೆಸಿಲ್ಲ, ಯಾವುದೇ ಫ್ಯಾಕ್ಟರಿ ಹಾಕಿಲ್ಲ. ಸಹಸ್ರಾರು ಕೋಟಿ ರೂಪಾಯಿಗಳ ಆಸ್ತಿಯನ್ನು ಹೊಂದಿದ್ದಾರೆ. ಅದನ್ನ ಇನ್ಕಮ್ ಟ್ಯಾಕ್ಸ್ ನಲ್ಲಿ ಅಫಿಡವಿಟ್ ಅಲ್ಲಿ ಹಾಕ್ತಾರೆ ಅವರು, ನಮ್ಮ ಕಡೆ ಇಷ್ಟು ಆಸ್ತಿ ಇದೆ ಅಂತ. ಹೆಂಗ್ ಬಂತು? ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ಮಗ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಒಂದು ಮನೆ ತೆಗೆದುಕೊಳ್ಳೋದು ಜನಸಾಮಾನ್ಯರಿಗೆ ಕಷ್ಟ ಇದೆ. ಅಮೆರಿಕಕ್ಕೆ ಹೋಗಿ ಬಂದ್ಬಿಟ್ರೆ ದೊಡ್ಡ ಸಾಧನೆ ನಮ್ಮಲ್ಲಿ. ಆದ್ರೆ ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ಮಗ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾನೆ. ಆದ್ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಆಸ್ತಿ ಬಗ್ಗೆ ಕೇಸ್ಗಳಿರ್ತವೆ ಅಖಿಲೇಶ್ ಯಾದವ್ ಮೇಲೆ. ಆತನ ಕುಟುಂಬಸ್ಥರೆಲ್ಲ ಸಂಸತ್ ಸದಸ್ಯರು. ಕುಟುಂಬಸ್ಥರು ಸಂಸತ್ ಸದಸ್ಯರಾಗಿ ಅವ್ರು ಬರುವಂತಹ ಮಾಸಾಶನದಲ್ಲಿ, ಅಲ್ಲಿ ಬರುವಂತಹ ಪಿಂಚಣಿಯಲ್ಲಿ, ಅಲ್ಲಿ ಬರುವಂತಹ ಸಂಬಳದಲ್ಲಿ ಇಷ್ಟೆಲ್ಲ ಆಸ್ತಿ ಮಾಡಕ್ ಸಾಧ್ಯನಾ? ಅದನ್ನ ಇವತ್ತರೆಗೂ ಯಾವ ಜನಸಾಮಾನ್ಯರು ಪ್ರಶ್ನೆಯನ್ನ ಕೇಳಿಲ್ಲ. ಅದು ಈ ದೇಶದ ದುರಂತ. ಹೀಗಾಗಿ ಎಲ್ಲ ವಂಶ ಪಾರಂಪರ್ಯ ರಾಜಕಾರಣ ಮಾಡೋರೆಲ್ಲ ಇದನ್ನು ವಿರೋಧಿಸ್ತಾರೆ. ಅದರ ಮಧ್ಯೆಯೂ NarendraModi ಅವರ ಮತ್ತು ಅಮಿತ್ ಶಾ ಅವರ ಸಂಕಲ್ಪ ಹೇಗಿದೆ ಅಂದರೆ, ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನ ಸೂರ್ಯಚಂದ್ರರು ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಹೇಳ್ತಾ ಇರೋದು ನಿಮಗೆ ಉತ್ಪ್ರೇಕ್ಷೆ ಅನ್ಸತ್ತೆ, ಆದರೆ ಖಚಿತವಾಗಿ ಹೇಳ್ತೇನೆ, ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗದೆ ಹೋದರೆ ನಾವು ರಾಜಕಾರಣದಿಂದ ಹೊರಗೆ ಬಂದ್ಬಿಡ್ಬೇಕು. ನಾವು ದುರ್ಬಲರಿದ್ದೀವಿ ಈ ವ್ಯವಸ್ಥೆಯಲ್ಲಿ. ಈ ಬೆತ್ತಲೆ ಮೆರವಣಿಗೆ ಮಾಡೋರ ಮಧ್ಯೆ ಬಟ್ಟೆ ಹಾಕ್ಕೊಂಡು ಅವನು ನಾಲಾಯಕು ಅಂತಾರಲ್ಲ, ಹಂಗೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅಂಥದ್ದೊಂದು ಆಶಯದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ. ದಯವಿಟ್ಟು ನಮ್ಮ ಜೊತೆ ಸಾಥ್ ಕೊಡಿ. ನಮಸ್ಕಾರ.